ಜೊತೆಗೆ ಪ್ರವಾಸಿ ತಾಣಗಳ ಮೇಲೆ ಯಾವ ರೀತಿಯಾಗಿ
ಸೊ belagavi ಜಿಲ್ಲೆಯಾದ್ಯಂತ ಮೂವತ್ತೊಂದನೇ ತಾರೀಕು ಏನು ವರ್ಷ ಹೊಸ ಹೊಸ ಆಚರಣೆ ಮಾಡ್ತಾರೆ. ಪೊಲೀಸ್ ಇಲಾಖೆಯಿಂದ ನಾವು ಎಲೆಕ್ಷನ್ದು ಸಮಯದಲ್ಲಿ ಏನು ಚೆಕ್ ಪೋಸ್ಟನ್ನು ಮಾಡಿದ್ವಿ, ಸುಮಾರು ನಲವತ್ತರಿಂದ ನಲವತ್ತೈದು ಜನ, ನಲವತ್ತೈದು ಚೆಕ್ ಪೋಸ್ಟು. ಆ ಥರ ಪ್ರತಿ ಜಿಲ್ಲೆ, ಎಲ್ಲ ಜಿಲ್ಲೆಯಲ್ಲಿ ಕೂಡ, ಎಲ್ಲ ಜಿಲ್ಲೆಯಾದ್ಯಂತ ಕೂಡ ನಾವು ಚೆಕ್ ಪೋಸ್ಟನ್ನು ನಿರ್ಮಾಣ ಮಾಡಿದ್ವಿ. ಪ್ರತಿ ಚೆಕ್ ಪೋಸ್ಟಲ್ಲಿ ಕೂಡ ನಾಲ್ಕರಿಂದ ಐದು ಜನ ಸಿಬ್ಬಂದಿ ಇರ್ತಾರೆ. ಅವರಿಗೆ ರಿಫ್ಲೆಕ್ಟರು ಜಾಕೆಟ್ಸು ಇರುತ್ತೆ, ಬಾಡಿ ಓರ್ನ್ ಕ್ಯಾಮ್ರಾ ಇರುತ್ತೆ, ಮತ್ತು ಬ್ಯಾಟನ್ಸು ಇರುತ್ತೆ, ಮತ್ತು ಜಿಗ್ಜಾಗ್ ಬ್ಯಾರಿಕೇಡನ್ನು ಹಾಕೊಂಡಿರ್ತೀವಿ. ಸೊ ಯಾರು ಕೂಡ ಇದರಲ್ಲಿ ಮೂರು ಮೂರು ಜನ, ನಾಲ್ಕು ನಾಲ್ಕು ಜನ ಕುಂತು ಕೇಕೆ ಹಾಕ್ತಾ ಓಡಾಡ್ತಿರ್ತಕ್ಕಂಥದ್ದಾಗಲಿ, ಜಾಸ್ತಿ ಕುಡಿದು ಬಿಟ್ಟು ಗಲಾಟೆ ಮಾಡ್ತಕ್ಕಂಥದ್ದು ಏನಿರ್ತ ಅವರೆಲ್ಲರ ಮೇಲೆ ಕೂಡ ಕಾನೂನು ರೀತಿಯಿಂದ ಕ್ರಮ ತಗಂತೀವಿ. ಈಗ ಆಲ್ರೆಡಿ ನಿನ್ನೆ ನಾನು ಇಲ್ಲಿ ಬೆಳಗಾಂ ಜಿಲ್ಲೆ ಅಂತ ಒಂದೇ ದಿನಕ್ಕೆ ಎಂಬತ್ತು ನಾವು ಡ್ರಂಕ್ ಅಂಡ್ ಡ್ರೈವ್ ಕೇಸಸ್ ಅನ್ನ ನಿನ್ನೆ ನಾವು ದಾಖಲು ಮಾಡ್ಕೊಂಡಿದ್ವಿ. ಅದು ಕೂಡ ಮೊನ್ನೆ ತಾರೀಕುವರೆಗೂ ಕೂಡ ಕಂಟಿನ್ಯೂ ಆಗುತ್ತೆ. ಯಾರು ತೊಂದರೆ ಏನು ಕೊಡ್ತಾರೆ ಅವ್ರ ಮೇಲೆಲ್ಲ ಕೂಡ ಕಠಿಣ ಕ್ರಮನ ತಗೊಂತೀವಿ. ಈ ಎಲ್ಲೆಲ್ಲಿ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ರೆಸಾರ್ಟ್ದವರು ಏನು ನ್ಯೂ ಇಯರ್ನ ಆಚರಣೆ ಮಾಡೋದಕ್ಕೆ ಏನು ತಾವು ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ, ಕಡ್ಡಾಯವಾಗಿ ಅನುಮತಿಯನ್ನ ಪಡೆದಿರ್ತಕ್ಕಂಥದ್ದಾಗಬೇಕು. ಅಲ್ಲಿ ಬಂದಿರತಕ್ಕಂಥವ್ರು ಯಾರು ಬರ್ತಾರೆ ಅವರಿಗೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದಾಗಬೇಕು. ಯಾರು ಬರ್ತಾರ, ಒಳಗಡೆ ಯಾರು ಇರ್ತಾರ, ಮತ್ತೆ ಎಲ್ಲಿ ಅವರು ಏನು ಪ್ಲೇಸ್ ಆಫ್ ಎಂಜಾಯ್ಮೆಂಟ್ ಮಾಡಿದಾರ ಇದಕ್ಕೆ ಅಲ್ಲಿ ಕಂಪಲ್ಸರಿಯಾಗಿ ಸಿ ಸಿ ಟಿ ವಿ ಹಾಕೊಂಡಿರ್ಬೇಕು. ಎಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರ್ತಾ ಕಪ್ ಕಡ್ಡಾಯವಾಗಿ ತಮ್ಮ ಸಿಬ್ಬಂದಿನ ನೇಮಿಸ್ಕೊಂಡಿರ್ಬೇಕು, ಮತ್ತೆ ಅಲ್ಲಿ ಬೋರ್ಡ್ ಕೂಡ ಹಾಕಿರ್ತಕ್ಕಂಥದ್ದು ಆಗ್ಬೇಕು. ಸೊ ಒಟ್ಟಾರೆಯಾಗಿ ಶಾಂತಿಯಿಂದ ಏನು ಆಚರಣೆ ಮಾಡೋದಕ್ಕೆ ಕ್ರಮ ಇರಬೇಕು. ಪೊಲೀಸ್ ಇಲಾಖೆ ಎಲ್ಲ ಕ್ರಮಗಳನ್ನು ತಗಂತದೆ. ಅಶಾಂತಿ ಮೂಡ್ತಕ್ಕಂಥವ್ರು ಯಾರು ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಯಾರು ಮಾಡ್ತಾರೋ ಅವ್ರ ಮೇಲೆ ಕಾನೂನಡಿಯಲ್ಲಿ ಕಠಿಣ ಕ್ರಮನ ನಾವು ತಗೊಂತೀವಿ.
ಈಗ ಗೋಕಾಕ್ ಫಾಲ್ಸ್ ಇದೆ, ಮತ್ತೆ ಖಾನಾಪುರದಲ್ಲಿ ಕೆಲವೊಂದು ಹಿಲ್ಸ್ ಹಿಲ್ಸ್
ಇವತ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಇವತ್ತಿಂದನೇ ಕೂಡ ನಾವು ಸಿಬ್ಬಂದಿನ ನೇಮಿಸ್ಕೊಂಡಿದ್ದೀವಿ. ಯಾಕಂದ್ರೆ ಆ ಒಂದು ರಿಲಿಜಿಯಸ್ ಇವತ್ತಿರೋದ್ರಿಂದ ಕೂಡ ಸಾರ್ವಜನಿಕರು ಎಲ್ಲರೂ ಭೇಟಿ ಕೊಡ್ತಾರೆ. ಗೋಕಾಕ್ ಫಾಲ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ದೇವಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅದ್ರ ಜೊತೆಗೆ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು ನಮ್ದು ಖಾನಾಪುರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದು ಬೇರೆ ಬೇರೆ ರೆಸಾರ್ಟ್ ಇದೆ ಮತ್ತು ಇಲ್ಲಿ ಏರಿಯಾಸ್ ಇದೆ. ಅಲ್ಲಿ ಕೂಡ ನಾವು ಕಳೆದ ಸಲನೂ ಚೆಕ್ ಪೋಸ್ಟ್ ಹಾಕೊಂಡಿದ್ವಿ, ಈ ಸಲ ಕೂಡ ಚೆಕ್ ಪೋಸ್ಟ್ ಹಾಕೊಂಡಿದ್ವಿ. ಮತ್ತೆ ಇವತ್ತು ಖಾನಾಪುರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಇನ್ಸ್ಪೆಕ್ಟರ್ ಅವರು, ಡಿ ಎಸ್ ಪಿ ಅವರು ಪ್ರತಿಯೊಂದು ರೆಸಾರ್ಟಿಗೂ ಭೇಟಿ ನೀಡ್ತಾ ಇದ್ದಾರೆ. ಮತ್ತೆ ಅಲ್ಲಿ ಏನು ಲೋಪದೋಷಗಳಿದಾವೆ ಮತ್ತೆ ಅವ್ರೇನು ಅನುಮತಿ ಪಡೆದಿಲ್ಲ ಅಂತಂದ್ರೆ ಅದನ್ನ ಬಂದ್ ಮಾಡೋದಕ್ಕೆ ಹೇಳಿದ್ವಿ. ಮತ್ತೆ ಅಲ್ಲಿ ಸಿ ಸಿ ಟಿವಿ ಹಾಕೋದು, ಸಫಿಶಿಯಂಟ್ ಲೈಟಿಂಗ್ ಇರ್ತಕ್ಕಂಥದ್ದು, ಯಾರಿಗೂ ಕೂಡ ಹೋದವರಿಗೆ ಏನು ತೊಂದರೆ ಆಗದ ರೀತಿಯಿಂದ ಅವ್ರು ಏನು ಕ್ರಮ, ಸೆಕ್ಯೂರಿಟಿ ಕ್ರಮ ತಗೊಂಡಿರ್ಬೇಕು, ಆ ಥರ ಕ್ರಮ ಹಂಡ್ರೆಡ್ ಪರ್ಸೆಂಟ್ ಎನ್ಫೋರ್ಸ್ ಮಾಡಕ್ಕೆ ಹೇಳಿದ್ವಿ. ಆ ಥರ ಯಾರು ಕ್ರಮ ತಗೊಂಡ್ರೆ ಅಲ್ಲಿ ಈ ಥರ ಯಾವುದೋ ರೀತಿಯಿಂದ ಪಾರ್ಟಿನ ಏನು ಆಯೋಜನೆ ಮಾಡಿರ್ತಾರೆ ಅದನ್ನ ಬಂದ್ ಮಾಡ್ತಕ್ಕಂಥದ್ದು ಕ್ರಮನ ತಗೊಂತೀವಿ. ನಮ್ಮ ಜಿಲ್ಲೆಯಾದ್ಯಂತ ನಮಗೆ ಐದು ಕೆ ಎಸ್ ಆರ್ ಪಿ ತುಕಡಿಗಳನ್ನ ಸ್ಯಾಂಕ್ಷನ್ ಮಾಡಿದೆ. ಅದ್ರ ಜೊತೆಗೆ ನಮ್ದು ಹತ್ತು ನಮ್ದು ಡಿ ಆರ್ ತುಕಡಿಗಳನ್ನ ನೇಮಿಸ್ಕೊಂಡಿದ್ವಿ. ಅದ್ರ ಜೊತೆ ನಲವತ್ತು ಇಂದ ನಲವತ್ತೈದು ಕಡೆ ಚೆಕ್ ಪೋಸ್ಟ್ಗಳನ್ನ ನಿರ್ಮಾಣ ಮಾಡ್ತಾ ಇದ್ವಿ. ಒಟ್ಟು ಐದು ಡಿ ಎಸ್ ಪಿ, ಹದಿನೈದು ಇನ್ಸ್ಪೆಕ್ಟ್ರು, ಐವತ್ತೈದು ಸಬ್ ಇನ್ಸ್ಪೆಕ್ಟ್ರು, ಒಟ್ಟು ಸಾವಿರಕ್ಕೂ ಹೆಚ್ಚು ಪೊಲೀಸು ಸಿಬ್ಬಂದಿಯಿಂದ ಯಾವುದೇ ರೀತಿಯಿಂದ ಅವಘಡ ರೀತಿ ಜರುಗದಂತೆ ಒಂದು ನ್ಯೂ ಇಯರ್ದು ಏನು ಬಂದೋಬಸ್ತ್ ಮಾಡಬೇಕಾಗಿದೆ. ಅವತ್ತಿಂದು ಅಪ್ ಟು ಒನ್ ಓ ಕ್ಲಾಕ್ವರೆಗೂ ಕೂಡ ಜನರಿಗೆ ನಾವು ನಾರ್ಮಲ್ ಆಗಿ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಒಂದು ಗಂಟೆ ನಂತರ ಕಠಿಣ ಕ್ರಮನ ತಗೊಂತೀವಿ.
ಈ ಸೌಂಡ್ ಸಿಸ್ಟಮ್ ಎಲ್ಲ
ಈ ಹನ್ನೆರಡು ಗಂಟೆ ಆದ್ಮೇಲೆ ಸೆಲೆಬ್ರೇಷನ್ ಅಂತ ಹೆಸರಲ್ಲಿ ಬರ್ತಾರೆ ಸರ್ ಯುವಕರೆಲ್ಲ. ಸೊ ಅವ್ರಿಗೆ ಏನು ಎಚ್ಚರಿಕೆ ಕೊಡ್ತಾರೆ, ಯಾವ ರೀತಿ ಸೆಲೆಬ್ರೇಷನ್ ಇರುತ್ತೆ ಮತ್ತು ಏನು ಎಡ ಬೈಕಲ್ಲಿ ಓಡಿಸೋದಾಗಿರ್ಬೋದು, ವೀಲಿಂಗ್ ಮಾಡೋದಾಗಿರ್ಬೋದು, ಅಥವಾ ಯುವತಿಯರಿಗೆ ಚುಡಾಯಿಸುವಂಥದ್ದು, ಈ ಥರ ಘಟನೆಗಳು ಆಗದಂತೆ ಯಾವ ರೀತಿ?
ಪ್ರತಿ ವರ್ಷ ನೋಡ್ತೀವಿ. ಮತ್ತೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಆಗಿರ್ಬೋದು, ಹೋಲ್ ಇಂಡಿಯಾ ಒಂದು ಲಕ್ಷ ಎಪ್ಪತ್ತು ಸಾವಿರ ಜನ ನಾವು ಆಕ್ಸಿಡೆಂಟಲ್ಲಿ ಕಳ್ಕೊತಾ ಇದ್ವಿ. ಸೊ ನ್ಯೂ ಇಯರ್ ದಿನ ಪ್ರತಿ ವರ್ಷ ಕೂಡ ಜಾಸ್ತಿ ಇರುತ್ತೆ. ಕೆಲವೊಬ್ರು ವೀಲಿಂಗ್ ಮಾಡಿ ಗಾಡಿ ಓಡಿಸ್ತಾ ಇರ್ತಕ್ಕಂಥದ್ದು, ಕುಡಿದುಬಿಟ್ಟು ಮೂರು ಮೂರು ನಾಲ್ಕು ನಾಲ್ಕು ಜನ ಗಾಡಿ ಮೇಲೆ ಓಡಿಸ್ತಾ ಇರ್ತಕ್ಕಂಥದ್ದು, ಇಂಟಾಕ್ಸಿಕೇಶನ್ ಇಂದ ಗಾಡಿ ಓಡಿಸೋದ್ರಿಂದ ಅವ್ರಿಗೇನು ಕಂಟ್ರೋಲ್ ಸಿಗೋದಿಲ್ಲ, ಈ ತರ ಸಾವು ಆಗ್ತಕ್ಕಂಥದ್ದು ಕಾಣ್ ಕಂಡು ಬಂದಿದೆ. ಸೊ ಅದನ್ನ ತಡೆಗಟ್ಟಬೇಕಂತ ಪೊಲೀಸ್ ಇಲಾಖೆಯವರು ಈಗ ಆಲ್ರೆಡಿ ಹೇಳ್ದಂಗೆ ನಾವು ಚೆಕ್ ಪೋಸ್ಟ್ ಅನ್ನು ಹಾಕೊಂಡಿದ್ವಿ. ಮತ್ತೆ ಪ್ರತಿ ಚೆಕ್ ಪೋಸ್ಟ್ ಅಲ್ಲಿ ಕೂಡ ನಾವು ಬ್ರೆತ್ ಅನಲೈಸರ್ ಇದೆ, ಮತ್ತೆ ಟ್ರಾಫಿಕ್ ಫೈನ್ ಏನ್ ಹಾಕ್ಬೇಕು ಅದನ್ನ ಕೂಡ ನಾವು ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದೀವಿ. ಯಾರು ಕುಡಿದು ಗಾಡಿ ಓಡಿಸಿ ಈ ತರ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇಮಿಡಿಯೇಟ್ ಆಗಿ ಅವ್ರದ್ದು ಗಾಡಿ ಸೀಸ್ ಮಾಡ್ತೀವಿ. ಮತ್ತೆ ಅವರಿಗೆ ಹಾಸ್ಪಿಟ್ಲಿಗೆ ಹೋಗಿ ಮೆಡಿಕಲ್ ಚೆಕ್ ಚೆಕಪ್ ಮಾಡಿಸ್ಬಿಟ್ಟು ಏನು ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕು ಆ ಕ್ರಮನ ತಗೊಂತೀವಿ. ಸಾರ್ವಜನಿಕ ಬಗಲ್ ಬೆಳಗಾಂದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರಲ್ಲಿ ನಂದು ಮನವಿ, ದಯವಿಟ್ಟು ಕುಡಿದು ಗಾಡಿ ಓಡಿಸ್ತಕ್ಕಂಥದ್ದು, ವೀಲಿಂಗ್ ಮಾಡ್ತಕ್ಕಂಥದ್ದು, ನೈಟ್ ಟೈಮ್ದಲ್ಲಿ ಎರಡು ಜನಕ್ಕಿಂತ ಹೆಚ್ಚಿಂದು ಜನ ಗಾಡಿ ಹಾಕೊಂಡು ಓಡಾಡ್ತಕ್ಕಂಥದ್ದು, ಚೀರಾಡ್ತಕ್ಕಂಥದ್ದು ದಯವಿಟ್ಟು ಮಾಡಬೇಡಿ. ಈ ವರ್ಷ ನಾವು ಅತ್ಯಂತ ಕಠಿಣ ಕ್ರಮನ ತಗೊಂತೀವಿ. ಯಾರು ಮುಲಾಜಿಲ್ದಂಗನೆ ಒಂದು ಗಂಟೆ ನಂತರ ಓಡಾಡ್ತಕ್ಕಂಥದ್ದು ಕಂಡು ಬಂತು ಹಿಂಗಂತಂತಂದ್ರೆ ಅವ್ರ ಮೇಲೆ ಖಂಡಿತವಾಗಿಯೂ ಎಫ್ ಐ ಆರ್ ದಾಖಲು ಮಾಡ್ತೀವಿ, ಮತ್ತೆ ಗಾಡಿ ಸೀಸ್ ಮಾಡ್ತಕ್ಕಂಥದ್ದಾಗತ್ತಾ. ಯಾರು ನಿಮ್ಮನ್ನು ಕೂಡ ಮೆಡಿಕಲ್ ಹಾಸ್ಪಿಟ್ಲಿಗೆ ತಗೊಂಡೋಗ್ಬಿಟ್ಟು ಕುಡಿದದ್ರ ಬಗ್ಗೆ ಖಾತ್ರಿ ಮಾಡೋದಕ್ಕೆ ಟೆಸ್ಟ್ ಮಾಡತಕ್ಕಂಥದ್ದು ಮಾಡಿ ನಿಮ್ಮ ಮೇಲೆ ಕಾನೂನು ಕ್ರಮನ ತಗೊಂತೀವಿ. ಮತ್ತೆ ಸೌಂಡ್ ಸಿಸ್ಟಮ್ದು ಏನಿತ್ತು, ಏನು ಸುಪ್ರೀಂ ಕೋರ್ಟ್ದು ಏನು ಗೈಡ್ಲೈನ್ಸ್ ಇದೆ, ಸೊ ಆ ಥರ ಫಾಲೋ ಮಾಡೋದಕ್ಕೆ ನಾವು ತಮಗೆ ಸೂಚನೆಯನ್ನು ಕೊಡ್ತೀವಿ.
ಸರ್ ಈ ಸೌಂಡ್.
ಸೊ ಹತ್ತು ಗಂಟೆಯ ನಂತರ ಏನಿತ್ತು ಅದನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಯಾರು ಪಾಲನೆ ಮಾಡೋದಿಲ್ಲ ಅವ್ರ ಮೇಲೆ ನಾವು ಕ್ರಮನ ಜರುಗಿಸ್ತೀವಿ.